ಕೋಲ್ಕತ್ತಾದಲ್ಲಿ KKR ಮತ್ತು CSK ತಂಡಗಳ ನಡುವೆ ನಡೆದಂತಹ ಪಂದ್ಯದಲ್ಲಿ CSK KKR ಎದುರು ಒಂದು ರೋಚಕವಾದಂತಹ ಗೆಲುವನ್ನು ಕಂಡಿದೆ. ಈಗ CSK KKR ಎದುರು ನಡೆದಂತಹ ಪಂದ್ಯದಲ್ಲಿ ಒಂದು ರೋಚಕವಾದಂತಹ ಗೆಲುವನ್ನು ಕಂಡ ಬಳಿಕ ಐಪಿಎಲ್ ಸೀಸನ್ ಹದಿನೆಂಟರ ಅಂಕಪಟ್ಟಿಯಲ್ಲಿ ಯಾವೆಲ್ಲ ಬದಲಾವಣೆ ಆಗಿದೆ ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಐಪಿಎಲ್ ಸೀಸನ್ ಹದಿನೆಂಟರಲ್ಲಿ ಯಾವೆರಡು ತಂಡಗಳು ಫೈನಲ್ ಅಲ್ಲಿ ಮುಖಾಮುಖಿಯಾಗಬಹುದೆಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಕೋಲ್ಕತ್ತಾದಲ್ಲಿ KKR ಮತ್ತು CSK ತಂಡಗಳ ನಡುವೆ ನಡೆದಂತಹ ಪಂದ್ಯದಲ್ಲಿ ಟಾಸ್ ಅನ್ನ ಗೆದ್ದಂತಹ KKR ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನು ಕೈಗೊಂಡು ನಿಗದಿತ ಇಪ್ಪತ್ತು ಓವರ್ನಲ್ಲಿ ಆರು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಎಪ್ಪತ್ತೊಂಬತ್ತು ರನ್ಗಳನ್ನು ಹೊಡೆಯಿತು. ಇನ್ನು ಗೆಲುವಿಗಾಗಿ ನೂರ ಎಂಬತ್ತು ರನ್ಗಳ ಗುರಿಯನ್ನು ಪಡೆದಂತಹ CSK ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ನಲ್ಲಿ ಎಂಟು ವಿಕೆಟ್ಗಳನ್ನು ಕಳೆದುಕೊಂಡು ಈ ಗುರಿಯನ್ನು ತಲುಪಿತು. ಇನ್ನು CSK KKR ಎದುರು ನಡೆದಂತಹ ಪಂದ್ಯದಲ್ಲಿ ಒಂದು ರೋಚಕವಾದಂತಹ ಗೆಲುವನ್ನು ಕಂಡರೂ ಕೂಡ CSK ಸದ್ಯ ಐಪಿಎಲ್ ಸೀಸನ್ ಹದಿನೆಂಟರ ಅಂಕಪಟ್ಟಿಯಲ್ಲಿ ಕಡೆಯ ಸ್ಥಾನದಲ್ಲಿ ಇದೆ. ಇನ್ನು KKR CSK ಎದುರು ನಡೆದಂತಹ ಪಂದ್ಯದಲ್ಲಿ ಸೋಲನ್ನು ಕಂಡಿದ್ದಕ್ಕೆ ಇದೀಗ ಸೀಸನ್ ಹದಿನೆಂಟರ ಪ್ಲೇ ಆಫ್ ರೇಸ್ನಿಂದ KKR ಹೊರಬಿದ್ದಿದೆ. ಈಗಾಗಲೇ CSK, Sunrisers Hyderabad ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳು ಸೀಸನ್ ಹದಿನೆಂಟರ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿದ್ದವು. ಇದೀಗ KKR ಕೂಡ CSK ಎದುರು ಸೋಲನ್ನು ಕಾಣುವುದರ ಮೂಲಕ ಸೀಸನ್ ಹದಿನೆಂಟರ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಂಥ ನಾಲ್ಕನೇ ತಂಡವೆಂಬ ಕುಖ್ಯಾತಿಗೆ KKR ಪಾತ್ರವಾಗಿದೆ. ಇನ್ನು ಸದ್ಯ ಐಪಿಎಲ್ ಸೀಸನ್ ಹದಿನೆಂಟರ ಅಂಕಪಟ್ಟಿಯಲ್ಲಿ ಗುಜರಾತ್ ಟೈಟಾನ್ಸ್ ಮೊದಲ ಸ್ಥಾನದಲ್ಲಿದ್ದರೆ ಆರ್ಸಿಬಿ ಎರಡನೇ ಸ್ಥಾನದಲ್ಲಿದೆ. ಎರಡು ತಂಡಗಳು ಕೂಡ ಸೀಸನ್ ಹದಿನೆಂಟರಲ್ಲಿ ಇದುವರೆಗೆ ಹದಿನಾರು ಅಂಕಗಳನ್ನು ಕಲೆ ಹಾಕಿದೆ. ಆದರೆ ಗುಜರಾತ್ ಟೈಟಾನ್ಸ್ ತಂಡದ ನೆಟ್ ರನ್ ರೇಟ್ ಆರ್ಸಿಬಿಗಿಂತ ಉತ್ತಮವಾಗಿರುವ ಕಾರಣ ಗುಜರಾತ್ ಟೈಟಾನ್ಸ್ ತಂಡ ಮೊದಲ ಸ್ಥಾನದಲ್ಲಿದೆ ಅಷ್ಟೇ. ಇನ್ನು ನಾಳೆ ಲಕ್ನೋ ಸೂಪರ್ ಜೈಂಟ್ಸ್ ಎದುರು ನಡೆದಿರುವ ಪಂದ್ಯದಲ್ಲಿ ಆರ್ಸಿಬಿ ಗೆಲುವನ್ನು ಕಂಡರೆ ಆಗ ಆರ್ಸಿಬಿ ಮತ್ತೆ ಸೀಸನ್ ಹದಿನೆಂಟರ ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನಕ್ಕೆ ಏರಲಿದೆ. ಇನ್ನು ಹಾಲಿ ಚಾಂಪಿಯನ್ ಆಗಿರುವಂತಹ KKR ಪ್ಲೇ ಆಫ್ನಿಂದ ಹೊರಬಿದ್ದ ಕಾರಣ ಸೀಸನ್ ಹದಿನೆಂಟರಲ್ಲಿ ಹೊಸ ತಂಡ ಚಾಂಪಿಯನ್ ಆಗುವುದು ಕನ್ಫರ್ಮ್ ಆಗಿದೆ. ಸದ್ಯ ಆರ್ಸಿಬಿ ಸೀಸನ್ ಹದಿನೆಂಟರಲ್ಲಿ ಒಂದು ಉತ್ತಮವಾದ ಪ್ರದರ್ಶನ ತೋರುತ್ತಿರುವ ಕಾರಣ ಸೀಸನ್ ಹದಿನೆಂಟರಲ್ಲಿ ಆರ್ಸಿಬಿ ಮೊದಲ ಬಾರಿಗೆ ಐಪಿಎಲ್ ಟ್ರೋಫಿಯನ್ನು ಎತ್ತಿ ಹಿಡಿಯಲಿದೆ ಎಂಬ ಆಶಯದೊಂದಿಗೆ ಆರ್ಸಿಬಿ ಅಭಿಮಾನಿಗಳು ಇರುವುದಂತೂ ಸತ್ಯ ಅಂತಲೇ ಹೇಳಬಹುದಾಗಿದೆ.